ಭಾರತ ದೇಶದಲ್ಲಿ ಒಂದೊಂದು ವಿಚಿತ್ರ ವಿಚಿತ್ರವಾದ ಘಟನೆಗಳದಾವು ಇತಿಹಾಸದ ಪುರುಷರು ತೆಗೆದಿದ್ದು. 700 ವರ್ಷಗಳ ಇತಿಹಾಸ. ಈ ಹಿಂದೆ ಎಂತಿಂಥ ಮಹಾತ್ಮರು ಇದ್ದರು, ಈ ಭೂಮಿಯಲ್ಲಿ ಲೀನ ಆಗಿ ಹೋಗಿದ್ದಾರೆ ಅನ್ನೋದು ಕೆಲವು ಜ್ವಲಂತ ಉದಾಹರಣೆಯೊಂದಿಗೆ ನಾನು ಇವತ್ತು ದೃಶ್ಯದ ಮುಖಾಂತರ ತೋರ್ಸಾಕತ್ತೇನೆ. ಇದೇ ಗುಜರಾತದ ಸೂರತ್ ನಗರ, ಅಲ್ಲಿ ಒಂದು ಸಮಾಧಿ ಐತ್ರಿ. ಆ ಸಮಾಧಿಯ ಆ ಮಹಾತ್ಮರು ಎಷ್ಟು ಫೂಟ್ ಅದಾರ ಗೊತ್ತೈತೇನ್ರಿ? 52 ಫೂಟು. 52 ಫೂಟ್ ಅಂದ್ರೆ ನೋಡ್ರಿ, 5-5 ಫೂಟ್ದವ್ರು 10 ಪಟ್ಟು ಉದ್ದ ಅವ್ರದ್ದು ಸಮಾಧಿ ಐತ್ರಿ. ಅಲ್ಲಿ ಲಕ್ಷಾಂತರ ಜನ ಹೋಗ್ತಾರ, ತಮ್ಮ ಹರಕೆ ಸಲ್ಲಿಸ್ತಾರ, ರೋಗ ರುಜಿನ ಸಲುವಾಗಿ ಹೋಗ್ತಾರ, ಏನೇನೋ ಬೇಡ್ಕೋತಾರ, ತಮ್ಮ ಕಷ್ಟ ಕಾರ್ಪಣ್ಯ ಯಾವುದೇ ಒಂದು ಭಯ ವಾತಾವರಣ ಏನೈತಿ ತಮ್ಮ ಸಂಕಷ್ಟಗಳ ನಿವಾರಣೆ ಮಾಡುವಂಥ ಇದೇ ಗುಜರಾತದ ಸೂರತ್ತಲ್ಲಿ ಐತ್ರಿ 52 ಫೂಟದ ಉದ್ದ ಸಮಾಧಿ. ಆ ಸಮಾಧಿ ಸೈಯದ್ ಹಜರತ್ ಮಖದೂಮ್ ಶಾ ಬಾಬಾ ಅಂತಾರ್ರಿ. ನೋಡ್ರಿ, ನಮ್ಮ ಭಾರತ ದೇಶದಲ್ಲಿ ಎಂತಿಂಥ ಕೇದಾರನಾಥ ವೈಷ್ಣವಿ ದೇವಿಯ ದರ್ಶನ ಪಡ್ಕೊಳಕ್ಕೆ ನಾವು ಎಷ್ಟೊಂದು ಕಷ್ಟಪಟ್ಟು ಹೋಗ್ತೇವೆ, ಎಷ್ಟೊಂದು ಭಯಭಕ್ತಿಯಿಂದ ನಾವು ಹೋಗಿ ಅಲ್ಲಿ ಅರ್ಚನೆ ಮಾಡ್ತೀವಿ. ಅದೇ ರೀತಿ ಇಲ್ಲಿ ಮಹಾತ್ಮರು ಯಾವ ರೀತಿ ಇಲ್ಲಿ ಸಮಾಧಿ ಮುಖಾಂತರ 700 ವರ್ಷದ ಇತಿಹಾಸ, ಆ ಸಮಾಧಿಯ ದೃಶ್ಯ ನೋಡಿದ್ರೆ ರೈಲ್ವೆ ಬೋಗಿಗತೆ ಕಾಣ್ತೈತಿ. ಅಂಥ ಶಕ್ತಿಯುತ ಈ ಭಾರತದಲ್ಲಿ ಅಂಥ ಶಕ್ತಿಯುತ ಮಹಾತ್ಮರು ನೆಲೆಸ್ಯಾರಂದ್ರೆ ಅದರ ಸಲುವಾಗಿ ಭಾರತ ಜಗತ್ತಿನಾಗ ಯಾವಾಗಲೂ ಶಾಂತಿ ಪ್ರಿಯ, ನೆಮ್ಮದಿ, ಆಹಾರ ಮತ್ತು ಇಲ್ಲಿಯ ಭಾವ್ಯಕತೆ ಜಗತ್ತಿಗೆ ಮಾದರಿ. ಇಂಥ ಜಗತ್ತಿನಾಗ ಭಾರತ ಎಲ್ಲಿಯೂ ಸಿಗುವುದಿಲ್ಲ. ಅದೇ ರೀತಿ ನೋಡ್ರಿ, ಮತ್ತೊಂದು ಆಂಧ್ರ ಪ್ರದೇಶದ ವೇನಾಡು ಗ್ರಾಮದಲ್ಲಿ 142 ಫೂಟದ ಸಮಾಧಿ. ಏನು ಕಾಕ 142 ಫೂಟದ ಸಮಾಧಿ ಇದೆಂತಾದಂತ ಕೇಳಾಕತ್ತಿರ್ಬೇಕು ನೀವು. 142 ಫೂಟು 700 ವರ್ಷದಲ್ಲಿ ಅಂಥ ಮಹಾತ್ಮರು ಇದ್ದರು ಅಂಥೇಳಿ ಆ ಸಮಾಧಿ ಕಟ್ಟ್ಯಾರ. ಇನ್ನು ಇತಿಹಾಸ ಸಂಶೋಧಕರು ಅದನ್ನು ಯಾವ ರೀತಿ ಸಂಶೋಧನೆ ಮಾಡಿ ಇನ್ನು ಬಹಿರಂಗಪಡಿಸಬೇಕು, ಇನ್ನು ಅವರಿಗೆ ಬಿಟ್ಟ ವಿಷಯ. ಆದರೆ ಅಲ್ಲಿ ದೃಶ್ಯದ ಮುಖಾಂತರ ನಾ ತೋರ್ಸಾಕತ್ತೀನಿ 52 ಫೂಟದ್ದು. ಅದೇ ರೀತಿ ತಮಿಳುನಾಡು ಮುತ್ತುಪೇಟದಲ್ಲಿಯೂ ಸಹಿತ 100ಕ್ಕೂ ಹೆಚ್ಚು ಫೂಟ್ ಉದ್ದದ ಸಮಾಧಿ ಐತ್ರಿ. ಆ ಸಮಾಧಿ ಮಹಾತ್ಮರ ಸಮಾಧಿ ಹತ್ರ ಹೋಗಿ ಜನ ತಮ್ಮ ಅಹವಾಲುಗಳನ್ನು ಹೇಳ್ತಾರೆ. ನಮ್ಮಲ್ಲಿ ಕಷ್ಟ ಐತಿ, ಕಾರ್ಪಣ್ಯ ಐತಿ, ದುಃಖ ಐತಿ, ಸುಖ ಐತಿ, ತೊಂದರೆ ಐತಿ, ನಮ್ಮ ವ್ಯಾಜ್ಯಗಳದಾವ, ನಮಗೆ ಭಾಳ ಕಷ್ಟಗಳು ಬರಾಕತ್ತಾವ, ನಾವು ಮಾನವರಾಗಿ ಬದುಕುದೈತಿ, ನಮಗೆ ಸುಖ ನಗುಮುಖದ ನಮ್ಮ ಸಂಸಾರ ನಡೆಸಪ್ಪ ಅಂಥೇಳಿ ಅಲ್ಲಿ ಹೋಗಿ ಹರಕೆ ಹೊತ್ತಾರ. ಅದರಿಂದ ಅವರ ನಂಬಿಕೆ ಆಧಾರವಾಗಿ ನಂಬಿಕೆಯ ಮುಖಾಂತರ ಅವರಿಗೆ ಆಶೀರ್ವಾದ ಲಭಿಸ್ತೈತೆ ಅನ್ನೋದು ಜನರ ನಂಬಿಕೆ. ನಂಬಿದರೆ ದೇವರು, ಇಲ್ಲದಿದ್ದರೆ ಕಲ್ಲು. ನಾನು ಮೊನ್ನೆ ಅನ್ನಮ್ಮ ದೇವಸ್ಥಾನದ ಅರ್ಚಕರ ಹತ್ರ ಒಂದು ಇಂಟರ್ವ್ಯೂ ತೆಗೆದುಕೊಳ್ಳುವಾಗ ಒಂದು ಬಹಳ ಒಳ್ಳೆ ಮುತ್ತಿನಂಥ ಮಾತು ಹೇಳಿದರು ಅವರು. ನಂಬಿದರೆ ದೇವರು, ಇಲ್ಲದಿದ್ದರೆ ಅದು ಕಲ್ಲು. ಎಷ್ಟು ಸ್ವಾರಸ್ಯಕರವಾದ ಅಂತರಾತ್ಮದ ಧ್ವನಿ ಮುಖಾಂತರ ಅರ್ಚಕರು ಹೇಳಿದ್ದು ನೀವು ನೋಡಿದಿರಿ ಅನ್ನಮ್ಮ ದೇವಸ್ಥಾನದ ಶಕ್ತಿ. ಅದೇ ರೀತಿ ಬೆಂಗಳೂರು ನಂದಿ ವಿಲೇಜ್ದಲ್ಲಿಯೂ 52 ಫೂಟದ್ದು ಸಮಾಧಿ ಐತ್ರಿ. ಏನು ಬೆಂಗಳೂರು ನಮಗೇನು ದೂರಲ್ಲ, ಏನು ತಮಿಳ್ನಾಡು ದೂರಲ್ಲ, ಏನು ಗುಜರಾತ್ ಸೂರತು ದೂರಲ್ಲ. ಜ್ವಲಂತ ಭಾರತದಲ್ಲಿ ಇರುವಂಥ ನಾವು ಜಗತ್ತಿನ ವಿಸ್ಮಯಗಳನ್ನು ವಿದೇಶದಲ್ಲಿ ಹೋಗಿ ಹೋಗಿ ನೋಡ್ತೀವಿ, ಏನೇನೋ ಹೋಗಿ ಪ್ರವಾಸಗಳು ಮಾಡ್ತೀವಿ. ಕೌಲಾಲಂಪುರ, ಮಲೇಷಿಯಾ, ಥೈಲ್ಯಾಂಡ್ ಮೋಜ್ ಮಜಾ ಮಸ್ತಿ ಮಾಡೋಕ್ಕಿಂತಲೂ ಇಂಥ ಇತಿಹಾಸಗಳನ್ನು ನೋಡಲಕ್ಕ ನಾವು ಹೋಗಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಇಂಥ ಮಹಾತ್ಮರು ಇದ್ದರು. ಅಲ್ಲಿ ಎಲ್ಲ 700 ವರ್ಷಗಳದ ಇತಿಹಾಸದ ಕುರುಹುಗಳದಾವ, ಲಿಪಿಗಳದಾವ, ಅಲ್ಲಿ ಬರೆದು ಸಹಿತ ಇಟ್ಟಾರ. ಇನ್ನು ಸಂಶೋಧಕರು ಯಾವ ರೀತಿ ಇದಕ್ಕೆ ವ್ಯಾಖ್ಯಾನ ಮುಖಾಂತರ ಹೇಳ್ತಾರೆ ಇನ್ನು ಕಾದು ನೋಡಬೇಕು. ಈ ಇತಿಹಾಸ ನೋಡ್ರಿ, ಇಷ್ಟುದ್ದ ಸಮಾಧಿ ಇರುವುದು ಈ 700 ವರ್ಷಗಳ ಹಿಂದೆ ಇಷ್ಟು ಉದ್ದ ಮಹಾತ್ಮರು ಇದ್ರ? ಇಲ್ಲೊಂದು ಯಕ್ಷ ಪ್ರಶ್ನೆ ಕಾಡ್ತೈತಿ. ಇನ್ನು ಆ ಮಹಾತ್ಮರು ದೇವರನ್ನು ಒಲಿಸುಗೋಸ್ಕರ ಪ್ರಾರ್ಥನೆ ಮುಖಾಂತರ ಅನ್ನ ಆಹಾರ ಇಲ್ಲದೆ, ಯಾವುದೇ ಸಂಸಾರಿಕ ಜಂಜಾಟ ಇಲ್ಲದೆ, ಯಾವುದೇ ಸಾವಿರಾರು ಕೋಟಿ ಆಸ್ತಿ ಪಾಸ್ತಿ ಇಲ್ಲದೆ, ಕೇವಲ ಭಕ್ತರ ಒಳಿತಿಗಾಗಿ ಅಲ್ಲಾನನ್ನ ಆ ದೇವರನ್ನು ಒಲಿಸುಗೋಸ್ಕರ ಈ 152, 52, 100 ಫೂಟದ ಸಮಾಧಿಗಳು ಇವತ್ತು ಭಾರತ ದೇಶದಲ್ಲಿ ಅದಾವಂದ್ರೆ ನಿಜಕ್ಕೂ ಮೆಚ್ಚಬೇಕಲ್ರಿ. ಹಂಗಾದ್ರೆ ಆ ದೃಶ್ಯಗಳನ್ನ ಸಂಪೂರ್ಣ ತೋರ್ಸಾಕತ್ತೀನಿ ನೋಡ್ರಿ. ಒಮ್ಮೆ ಟೈಮ್ ಸಿಕ್ಕಿರಂದ್ರೆ ಅದು ಗುಜರಾತದ ಸೂರತು, ಕೇರಳದ ಮಸೀದಿ ನೋಡ್ರಿ ಹೋಗಿ, ಇಲ್ಲೇ ತಮಿಳ್ನಾಡದ ಇಲ್ಲಿ ಐತಿ, ಬೆಂಗಳೂರಿನ ನಂದಿ ವಿಲೇಜ್ದಲ್ಲಿ ಐತಿ. ಇವನ್ನೆಲ್ಲ ನೋಡಿ ನನಗೂ ಸಮಯ ಬತ್ತಂದ್ರೆ ಬೆಂಗಳೂರು ನಂದಿ ವಿಲೇಜ್ದ ಹೋಗಿ ರೆಕಾರ್ಡಿಂಗ್ ವೀಡಿಯೋ ಮಾಡ್ತೀನಿ. ಅಲ್ಲೇ ಸ್ಥಳದಲ್ಲೇ ಒಂದು ಸಾರಿ ಭೇಟಿ ಕೊಡೋಣ. ಇಂಥ ಜ್ವಲಂತ ಇತಿಹಾಸಗಳನ್ನು ನಾವು ಕುರುಹು ಪಡ್ಕೋತ ಹೋದ್ರೆ ನಮ್ಮಲ್ಲಿ ಭಾವ್ಯಕತೆ ಬರ್ತೈತಿ. ಇವತ್ತು ನೋಡ್ರಿ, ಎಷ್ಟೋ ಹಿಂದೂ ಧರ್ಮದ ದೇವಸ್ಥಾನದಲ್ಲಿ ಮುಸಲ್ಮಾನರು ಹೋಗ್ತಾರೆ, ಎಷ್ಟೋ ಮುಸಲ್ಮಾನರ ದರ್ಗಾ ಮಸೀದಿಗಳಲ್ಲಿ ಹಿಂದೂಗಳು ಹೋಗ್ತಾರೆ. ಅವ್ರು ಎಷ್ಟು ಪರಸ್ಪರ ತಮ್ಮ ಹೊಂದಾಣಿಕೆಯಿಂದ ಅದಾರ, ಅದನ್ನು ಕೆಡ್ಸಾಕ ಗೋಡಿ ಕಟ್ಟಾಕತ್ತಾರ. ಅವರಿಂದ ನಾವು ಎಚ್ಚರಿರ್ಬೇಕ್ರಿ. ಅವರಿಂದ ಎಚ್ಚರಿದ್ರೆ ನಮ್ಮಲ್ಲಿ ಯಾವುದು ಜಗಳಿಲ್ಲ, ತಂಟಿಲ್ಲ, ತಕರಾರಿಲ್ಲ. ಏನೇನೋ ಒಂದು ಒಂದು ಸಣ್ಣ ವಿಷಯಗಳನ್ನ ತೊಗೊಂಡ್ಕೊಂತಾರೆ. ಈಗ ಭಾರತ ಇಂಡಿಯಾ, ಭಾರತ ಅಂದರೂ ಒಂದ, ಇಂಡಿಯಾ ಅಂದರೂ ಒಂದ. ನೀರು ವಾಟ್ರ್ ಅದು ವಸ್ತು ಒಂದರ್ಲ. ಯಾರು ನೀರು ಅಂತಾರೆ, ಯಾರು ವಾಟ್ರ್ ಅಂತಾರೆ, ಯಾರು ಪಾನಿ ಅಂತಾರೆ, ಯಾರು ಹಿಂದೂಸ್ತಾನ್ ಅಂತಾರೆ, ಯಾರು ಇಂಡಿಯಾ ಅಂತಾರೆ, ಯಾರು ಭಾರತ್ ಅಂತಾರೆ. ಅದೇನು ದೊಡ್ಡ ವಿವಾದ ಮಾಡೋದೈತ್ರಿ, ಅದನ್ನು ಬದಲಿಸ್ತೀವಿ ಇದನ್ನು ಬದಲಿಸ್ತೀವಿ ಅಂತ. ಈಗ ಈ ರಿಪಬ್ಲಿಕ್ ಆಫ್ ಇಂಡಿಯಾ ಅಂತೈತಿ, ನಾ ಪಾಸ್ಪೋರ್ಟ್ ಮೇಲೆ ಇಂಡಿಯಾ ಅಂತೈತಿ. ಈಗ 500 ರೂಪಾಯಿ 10 ರೂಪಾಯಿ ನೋಟ ಮತ್ತು 2000 ರೂಪಾಯಿ ನೋಟ್ ತೆಗೆದು ನೋಡ್ರಿ, ಅದ್ರಾಗ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಐತಿ. ಪ್ರತಿಯೊಂದು ದಾಖಲೆ ಆಧಾರದಾಗ ನೋಡ್ರಿ ಇಂಡಿಯಾ ಅಂತ ಐತಿ. ಇಂಡಿಯಾ ಅಂದ್ರೂ ಭಾರತ್, ಭಾರತ್ ಅಂದರೂ ಇಂಡಿಯಾ. ಅದು ಇಂಗ್ಲೀಷ್ನಾಗ, ಇದು ಶುದ್ಧ ಭಾರತ ಹಿಂದಿದಾಗ. ಇವೆಲ್ಲ ಸಣ್ಣ ಸಣ್ಣ ವಿಷಯಗಳನ್ನ ವಿವಾದಾತ್ಮಕ ಮಾಡಿ ಜನರಿಗೆ ಅಲ್ಲೋಲ ಕಲ್ಲೋಲ ಮಾಡುವಂಥ ರಾಜಕೀಯ ಗಿಮಿಕ್ ಮತ್ತು ವೋಟ್ ಬ್ಯಾಂಕ್, ಇದನ್ನು ಭಾಳ ಎಚ್ಚರ ವಹಿಸ್ರಿ ಇಂದಿನ ಯುವಕರು. ಇದನ್ನು ಬರೇ ನಿಮ್ಮನ್ನು ತಪ್ಪು ದಾರಿ ತುಳಿಸೋ ಸಲುವಾಗಿ ಏನೇನೋ ಟ್ರೋಲ್ ಮಾಡ್ಕೊತ ಹೋಗಬೇಡ್ರಿ. ಭಾರತ ಒಂದ, ಇಂಡಿಯಾನು ಒಂದ, ಅದೇನು ದೊಡ್ಡದೈತೆ ಅಂತೇಳಿ ನೀವು ಸುಮ್ ಕೂತ್ರಿ ಅಂದ್ರೆ ಇವ್ರು ಬ್ಯಾಳಿ ಬೇಯೋದಿಲ್ಲ, ಇವ್ರು ನಾಶ ಆಗಿ ಹೋಗ್ತಾರೆ. ಅದ್ರ ಸಲುವಾಗಿ ಈ ವಿಶೇಷ ಸುದ್ದಿ ಹೇಳಾಕತ್ತೀನಿ. ಇಂಥ ಮಹಾತ್ಮರ ವಿಷಯಗಳನ್ನು ನಾವು ಅಧ್ಯಯನ ಮಾಡ್ಕೋಬೇಕು. ನಾವು ಖುರಾನನ್ನು ಅವ್ರಿಗೆ ಓದಾಕ ಕೊಡಬೇಕು, ಅವರ ಭಗವದ್ಗೀತೆಯನ್ನು ನಾವು ಓದಬೇಕು. ಎಲ್ಲೈತಿ ಜಗಳ, ಅದ್ರ ಸಲುವಾಗಿ ಹಂಗೆ ಮಾಡ್ತೀರಪ್ಪ. ನಂಬರ್ 1 ಚಾನಲ್ ಕಾಕ ಏನು ಹೇಳ್ಯಾನ ಅನ್ನೋದು ಒಂದು ಸ್ವಲ್ಪ ತಿಳ್ಕೊರಿ. ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೊಂದು ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.